ಕುಡಿತದ ಬಗ್ಗೆ ಏನು ಹೇಳ್ತೀರಿ?
ಅದೇ ಈ ಕುಡಿತದ ಬಗ್ಗೆ ಹಳ್ಳಿ ಹಳ್ಳಿ ಒಳಗೆಲ್ಲನೂ ಈ ಹಳ್ಳಿಯಲ್ಲೆಲ್ಲನೂ ವೈನ್ ಸ್ಟೋರು ದೂರ ಇದ್ದರೆ ಜನ ಅಲ್ಲಿ ಹೋಗಿ ತಗೊಳಕ್ಕೆ ಸ್ವಲ್ಪ ಹಿಂಜರಿತಾರೆ. ಹಂಗಾಗಿ ಇವಾಗ ಎಲ್ಲ ಕಿರಾಣಿ ಅಂಗಡಿಗಳೆಲ್ಲನೂ ವೈನ್ಸು ಮಾರೋದ್ರಿಂದ ಹೆಂಗಸ್ರು ಮಕ್ಕಳು ಎಲ್ಲ ಭೇದ ಭಾವ ಇಲ್ಲದೆ ಒಂದು ಈ ಡ್ರಿಂಕ್ಸ್ ಮಾಡೋದ್ರಿಂದ ಇವತ್ತು ಹೆಚ್ಚಿಗೆ ಜನ, ಏನು ಹೆಚ್ಚಿಗೆ ಜನ ಅಂದರೆ ಯುವಕರು ಅದರಲ್ಲೂ ಈ ಥರ ಅಕಾಲಿಕ ಮರಣಕ್ಕೆ ತುತ್ತಾಗ್ತಾವ್ರೆ.
ಮನೆ ಮನೆಯಲ್ಲೂ
ಇದು ಆದಷ್ಟು ಎಣ್ಣೆಯಿಂದನೇ ಇದು ಈ ಥರ ಆಗ್ತಾಯಿರೋದು, ವೈನ್ಸಿಂದ.
ಈಗ ಎಣ್ಣೆನೇ ಕಾರಣ ಅಲ್ಲ,
ಹಂಗಾಗಿ ಇದನ್ನು ಆದಷ್ಟು ಕಂಟ್ರೋಲ್ ಮಾಡಿದ್ರೆ ಈ ತಾಲೂಕು ಆಡಳಿತ ಇರ್ಬೋದು, ಪೊಲೀಸ್
ಅಧಿಕ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಕ್ರಮ ತಗೊಂಡಿಲ್ವಾ?
ಯಾರೂ ತಗೊಂಡಿಲ್ಲ.
ರಾಜಕಾರಣಿಗಳ ಬಗ್ಗೆ, ಹಿತಾಸಕ್ತಿ ಬಗ್ಗೆ, ಜನಗಳ ಬಗ್ಗೆ?
ರಾಜಕಾರಣಿಗಳು ಅವ್ರದ್ದೇ ಇರೋವಾಗ, ಅವ್ರದ್ದು ಬಿಸ್ನೆಸ್ಸೇ ಅದಾಗಿರೋವಾಗ ಅವ್ರೆಲ್ಲಿ ತಗೊಳಕ್ಕಾಗ್ತದೆ. ಅಧಿಕಾರಿಗಳು ತಗೊಬೇಕು. ಅಧಿಕಾರಿಗಳು ಅವ್ರನ್ನ ಎದುರಾಕೊಂಡು ಮಾಡೋ ಒಂದು ಧೈರ್ಯ ಮಾಡೋಕ್ಕಾಗ್ತಾಯಿಲ್ಲ ಅವ್ರ ಕಡೆಯಿಂದ.
ಅಲ್ಲ
ಇನ್ನು
ಬಾರ್ಗಳಲ್ಲಿ ಮಾತ್ರ ಮಾರ್ತಾರ, ಇಲ್ಲ ಬೇರೆ ಕಡೆ ಎಲ್ಲ ಸಿಗುತ್ತಾ?
ಎಲ್ಲ ಕಡೆಯೂ ಸಿಗ್ತದೆ, ಎಲ್ಲ ಕಿರಾಣಿ
ಹಲೋ.
ಸಾಮಾನ್ಯ ಅಂಗಡಿ.
ಅಂಗಡಿಗಳಲ್ಲೂ ಕಿರಾಣಿ.